ಏನಾಗ್ತಾ ಇದೆ ಬೆಂಗಳೂರಲ್ಲಿ? ಹುಚ್ಚಾಟ ಮೆರೆಯೋರೇ ಹೆಚ್ಚಾಗ್ಬಿಟ್ರಾ? ಯಾಕಂದ್ರೆ ಹೆಚ್ಚಾಗ್ತಾ ಇದೆ ಸಾರ್ವಜನಿಕವಾಗಿ ಕಪಲ್ಸ್ಗಳ ಅಸಭ್ಯ ವರ್ತನೆಯ ಪ್ರಕರಣಗಳು ಬೆಂಗಳೂರಿನಲ್ಲಿ ಜಾಸ್ತಿ ಆಗ್ತಿದೆ. ಬೆಂಗಳೂರಿನ ನಡು ರಸ್ತೆಯಲ್ಲಿ ಲವ್ ಬರ್ಡ್ಸ್ಗಳ ಹುಚ್ಚಾಟ ಜೋರಾಗ್ತಿದೆ. ಕಾರಿನ ಸನ್ರೂಫ್ನಿಂದ ಹೊರಬಂದು ಪಬ್ಲಿಕ್ ಅಲ್ಲೇ ರೊಮ್ಯಾನ್ಸು ಬಹಳ ದೊಡ್ಡ ಮಟ್ಟಕ್ಕೆ ಹೆಚ್ಚಾಗ್ತಿದೆ. ಟ್ರಿನಿಟಿ ರಸ್ತೆಯಲ್ಲಿ ನಿನ್ನೆ ರಾತ್ರಿ ನಡೆದಂತಹ ಘಟನೆ ಇದು. ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ ಯುವಕ ಯುವತಿಯ ವಿಡಿಯೋವನ್ನ. ಹಿಂಬದಿಯಲ್ಲಿ ಸವಾರ ಮಾಡ್ತಿರೋರು ಯಾಕಂದ್ರೆ ಇದನ್ನ ಸೆರೆ ಹಿಡಿದಿದ್ದಾರೆ. ನಡು ರಸ್ತೆಯಲ್ಲಿ ಕಿಸ್ಸಿಂಗ್ ಮಾಡ್ತಾ ಅತಿರೇಕದ ವರ್ತನೆಯನ್ನ ಮೆರೆದಿದ್ದಾರೆ. ಎಕ್ಸ್ನಲ್ಲಿ ವಿಡಿಯೋವನ್ನ ಶೇರ್ ಮಾಡಿ ಪೊಲೀಸರಿಗೆ ಟ್ಯಾಗ್ ಮಾಡಿದ್ದಾರೆ. ಹುಚ್ಚಾಟದ ವಿರುದ್ಧ ಕ್ರಮಕ್ಕೆ ಆಗ್ರಹಿಸುತ್ತಿದ್ದಾರೆ ನೆಟಿಸನ್ಸ್. ಈಗ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಗಾಡಿ ನಂಬರ್ ಸಮೇತವಾಗಿ K A zero three N R two nine two two ಅನ್ನುವಂಥ ಗಾಡಿ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಹಿಂಬದಿಯಂತ ಬರ್ತಾ ಇರೋರು ವಿಡಿಯೋ ಮಾಡ್ಕೊಂಡಿದ್ದಾರೆ. ಕಪಲ್ಸು ಮೇಲ್ಗಡೆ ಸನ್ರೂಫ್ ಹತ್ತಿ ಅಸಭ್ಯವಾಗಿ ವರ್ತನೆ ಮಾಡಿರೋದು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ನೇತ್ರಾವತಿ. ಬೆಂಗಳೂರಿನಲ್ಲಿ ವೀಲಿಂಗ್ ಪುಂಡರ ಪುಂಡಾಟಿಕೆ ಒಂದು ಮಟ್ಟಿಗಾದ್ರೆ, ಆದ್ರೆ ಈಗ ಕಪಲ್ಸ್ಗಳು ನಡು ರಸ್ತೆಯಲ್ಲಿ ವಾಹನದಲ್ಲಿ ಹಿಂಗಿಂಗ್ ಮಾಡ್ತಾರಂತಲ್ಲ, ಸದ್ಯ ಈ ಬಗ್ಗೆ ಏನಾದ್ರೂ ಕ್ರಮ ತೆಗೆದುಕೊಂಡಿದ್ದಾರಾ ನೇತ್ರಾವತಿ?
ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಈಗಾಗಲೇ ಎಕ್ಸ್ ನಲ್ಲಿ ಪೊಲೀಸರಿಗೆ ಆ ಈ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ. ಸೊ ಇನ್ನ ಹೆಚ್ಚಿನ ಇದನ್ನ ಗಮನಿಸ್ಬಿಟ್ಟು ಪೊಲೀಸರು ಕ್ರಮ ಕೈಗೊಳ್ತಾರೆ ಅಖಿಲೇಶ್.
ಜೊತೆಯಲ್ಲಿ ನಿನ್ನೆ ಎಷ್ಟೊತ್ತಿಗೆ ಎಲ್ಲ ಆಗಿರುವಂತದ್ದು ಇದು?
ಇದು ನಿನ್ನೆ ರಾತ್ರಿ ಟ್ರಿನಿಟಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಅಖಿಲೇಶ್. ಏನು ಹಿಂಬದಿಯ ಸವಾರರು ಏನಿರ್ತಾರೆ ಈ ವಿಡಿಯೋವನ್ನ ಮಾಡ್ಬಿಟ್ಟು ಪೊಲೀಸರಿಗೆ ಎಕ್ಸ್ ನಲ್ಲಿ ಟ್ಯಾಗ್ ಮಾಡಿರುವಂತದ್ದು. ಇನ್ನೇನು ಪೊಲೀಸರು ಈ ಬಗ್ಗೆ ಹೆಚ್ಚಿನ ಒಂದು ಕ್ರಮವನ್ನ ತೆಗೆದುಕೊಳ್ತಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ನೇತ್ರಾವತಿ ತಮ್ಮೆಲ್ಲ ಮಾಹಿತಿಗೆ.